ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿ ಕಾಣುವ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಎಲ್ಲ ವಿಡಿಯೋಗಳನ್ನು ತಾವು ಗಮನಿಸ್ಬೋದು. ವಿಶೇಷ ಚೇತನರಿಗಾಗಿ ಇರ್ತಕ್ಕಂಥ ಮತ್ತು ವಿಶೇಷ ಚೇತನರ ವರದಿಗಳನ್ನು ಪ್ರಸಾರ ಮಾಡ್ತಕ್ಕಂಥ ರಾಜ್ಯಾದ್ಯಂತ ಎಲ್ಲರ ಜನಪ್ರಿಯ ಚಾನಲ್ ಆಗ್ತಾ ಇರುವ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ತಮ್ಮೆಲ್ಲರ ಸಹಕಾರದಿಂದ, ತಾವೆಲ್ಲ ಪ್ರೋತ್ಸಾಹದಿಂದ ಇವತ್ತು ದಾಪುಗಾಲು ಇಟ್ಟು ಮುಂದೆ ಬರ್ತಾ ಇದೆ. ಅದಕ್ಕೆಲ್ಲ ತಮ್ಮೆಲ್ಲ ಆಶೀರ್ವಾದ, ತಮ್ಮ ಸಹಕಾರ ಹೀಗೆ ಇರಲಿ ಅಂತ ಕೇಳಿಕೊಂಡು ಇವತ್ತೊಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಶಾಲಾ ಶಿಕ್ಷಣ ಇಲಾಖೆ ಮತ್ತು ಸಮಗ್ರ ಶಿಕ್ಷಣ ಕರ್ನಾಟಕ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಚೇರಿ, ಸಮನ್ವಯ ಶಿಕ್ಷಣ ಸಂಪನ್ಮೂಲ ಕೇಂದ್ರ, ಶಿಡ್ಲಘಟ್ಟ, ತಾಲೂಕಾ ಚಿಕ್ಕಬಳ್ಳಾಪುರ. ವಿಶೇಷ ಚೇತನ ಮಕ್ಕಳ ಚಂದನವನ ಇಕೋ ಕ್ಲಬ್ ಅಡಿಯಲ್ಲಿ ಒಂದು ಸಮನ್ವಯ ಶಿಕ್ಷಣ ಸೇವಾ ಸಂಗಮ ಅಭಿಯಾನವನ್ನು ಕಾರ್ಯಕ್ರಮ ಆಯೋಜನೆ ಮೂಲಕ ಅದು ಅಭಿಯಾನವನ್ನು ನಡೆಸಲಾಯಿತು. ಈ ಒಂದು ಕಾರ್ಯಕ್ರಮ ಎಲ್ಲಿ ಅಂತಂದರೆ GHPS Ganjigunte ಗ್ರಾಮದಲ್ಲಿ ನಡೆಯಲಾಗಿದೆ. ಈ ಒಂದು ವರದಿ ತಮಗೆ ಹಂಚ್ಕೋತಾ ಇದ್ದೀನಿ, ದಯವಿಟ್ಟು ತಾವೆಲ್ಲ ಗಮನಿಸಬೇಕು. ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವುದು ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಜೊತೆಗೆ ಕೈ ಜೋಡಿಸಿ ಶಾಲಾ ಶಿಕ್ಷಣ ಇಲಾಖೆ, ಸಮಗ್ರ ಶಿಕ್ಷಣ ಕರ್ನಾಟಕ ಶಿಡ್ಲಘಟ್ಟ ಮತ್ತು ತಾಲೂಕಾ CRP ಇವರ ಜಂಟಿ ಸಹಯೋಗದಲ್ಲಿ ಚಂದನವನ ಹೇಳಿದ ಹಾಗೆ ಇಕೋ ಕ್ಲಬ್ ಸಮನ್ವಯ ಶಿಕ್ಷಣದ ಸಂಗಮ ಅಭಿಯಾನ ಮತ್ತು ಜಾಗೃತಿ ಕಾರ್ಯಕ್ರಮವನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಗಂಜಿಗುಂಟೆ ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು ಅಂತ ಈ ಮೊದಲು ಹೇಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ 15 ಮಕ್ಕಳು, ವಿಶೇಷಚೇತನ ಮಕ್ಕಳಿಗೆ ಹಾಗೂ ಆ ಮಕ್ಕಳ ಪೋಷಕರಿಗೆ ಹಾಜರಿದ್ದರು. ಇವರಿಗೂ ಸಹಿತ ಜಿಲ್ಲಾ ವಿಕಲಚೇತನ ಪುನರ್ವಸತಿ ಕೇಂದ್ರದಲ್ಲಿ ಸಿಗುವ ಸೌಲಭ್ಯಗಳ ಬಗ್ಗೆ ಮತ್ತು ಇಲಾಖೆಯ ಯೋಜನೆಗಳ ಬಗ್ಗೆ ಮತ್ತು ಈ ಒಂದು 15 ಮಕ್ಕಳ ಜೊತೆಗೆ ಇನ್ನಿತರ ಮಕ್ಕಳಿಗೂ ಈ ಥರ ಏನು ಮಕ್ಕಳು ಇರ್ತಾವಲ್ಲ ಆ ಎಲ್ಲ ವಿಶೇಷಚೇತನ ಮಕ್ಕಳಿಗೂ ಸಹಿತ ಸರ್ಕಾರದಿಂದ, ಅಂದರೆ ವಿಶೇಷ ಚೇತನರಿಗೆ ಸರ್ಕಾರಿ ಯೋಜನೆಗಳ ಮೂಲಕ ಮತ್ತು ಜಿಲ್ಲಾ ಪುನರ್ವಸತಿ ಕೇಂದ್ರ ಏನು DDRC ಇರ್ತಲ್ಲ, ಡಿಸ್ಟಿಕ್ ಡಿಸೇಬಲ್ಡ್ ರಿಹ್ಯಾಬಿಲಿಟೇಷನ್ ಸೆಂಟರ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಅದನ್ನು ಕನ್ನಡದಲ್ಲಿ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಅಂತೇನು ಇವು ಕೇಂದ್ರ ನಡೆಸ್ತಾ ಇದ್ರಲ್ಲ, ಶ್ರೀ ಸಾಯಿ ಇಂಟರ್ನ್ಯಾಷನಲ್ ಚಾರಿಟಬಲ್ ಟ್ರಸ್ಟ್ ಅವ್ರು ನಡೆಸ್ತಾ ಇದ್ರಲ್ಲ, ಆ ಒಂದು ಟ್ರಸ್ಟ್ ಅಡಿಯಲ್ಲಿ ನಡೀತಕ್ಕಂಥ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದಲ್ಲಿ ಸಿಗುವಂಥ ಸೌಲಭ್ಯಗಳ ಬಗ್ಗೆ ಆ DDRC ಕೇಂದ್ರದ ನೋಡಲ್ ಅಧಿಕಾರಿ ಗಣೇಶ್ ಆರ್ ಅವರು ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಆ ಯೋಜನೆಗಳ ಬಗ್ಗೆ ಮತ್ತು ಸೌಲಭ್ಯಗಳ ಬಗ್ಗೆ ಮತ್ತು DDRC ಕೇಂದ್ರದ ಬಗ್ಗೆ ಸವಿಸ್ತಾರವಾಗಿ ಹಾಜರಿದ್ದ ಎಲ್ಲ ಮಕ್ಕಳಿಗೂ ಮತ್ತು ಪಾಲಕರಿಗೂ ಮತ್ತು ಅಧಿಕಾರಿಗಳ ಗಮನಕ್ಕೆ ತಂದರು. ನಂತರ ವಿಶೇಷ ಚೇತನ ಮಕ್ಕಳಿಗೆ ಕ್ಲಿನಿಕಲ್ ಸೈಕಾಲಜಿಸ್ಟ್ ಮೋಹನ್ ರವರು ಆಪ್ತ ಸಮಾಲೋಚನೆ ಮತ್ತು ಜೊತೆಗೆ ಪೋಷಕರಿಗೆ ಕೌಟುಂಬಿಕ ಆಪ್ತ ಸಮಾಲೋಚನೆಯನ್ನು ಅವರು ನೀಡಿದರು. ನಂತರ ಅವಶ್ಯಕತೆ ಇರುವಂಥ ಮಕ್ಕಳಿಗೆ ಅಗತ್ಯ ಮೌಲ್ಯಮಾಪನ ಮಾಡಲಾಯಿತು. ಅಂದರೆ ವಿಶೇಷ ಚೇತನ ಮಕ್ಕಳಿಗೆ ಅವರ ಅಂಗವಿಕಲತೆಯ ಪ್ರಮಾಣವನ್ನು ತಿಳಿದುಕೊಳ್ಬೇಕಾದ್ರೆ ಮತ್ತು ಅಂಗವಿಕಲತ ಪ್ರಮಾಣವನ್ನು ಗುರುತಿಸ್ಬೇಕಾದ್ರೆ ಅವರಿಗೆ ಮೌಲ್ಯಮಾಪನ ಅಂತಕ್ಕಂಥ ಒಂದು ಪ್ರಮಾಣವನ್ನು ವೈದ್ಯರು ಗುರುತಿಸ್ತಾರೆ. ಆ ವೈದ್ಯರ ಮೂಲಕ ಏನು ಅಗತ್ಯ ಮೌಲ್ಯಮಾಪನ ಸಹಿತ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿಶೇಷಚೇತನ ಮಕ್ಕಳಿಗೆ ಏರ್ ಬೆಡ್, ಅಂದರೆ ಅದರಲ್ಲಿ ಸಿವಿಯರ್ ಡಿಸೇಬಲ್ ಇದ್ದಂಥ ಮಕ್ಕಳು, ಅಂಥ ಮಕ್ಕಳಿಗೆ ಈ ಏರ್ ಬೆಡ್ ಅಂತಕ್ಕಂಥ ಸೌಕರ್ಯ ಮತ್ತು ಸೌಲಭ್ಯ ಇಲಾಖೆಯಿಂದ ಅಥವಾ DDRC ಕೇಂದ್ರದಿಂದ ಇರ್ತಾವೆ. ಆ ಇಲಾಖೆಯಿಂದಲೂ ತೊಗೋಬೋದು ಮತ್ತು DDRC ಕೇಂದ್ರದವರು ಕೊಟ್ಟಂಥ ಈ ಏರ್ ಬೆಡ್ ಅಲ್ಲಿ ಕೊಡಲಾಯಿತು. ಮತ್ತು ಆ ಮಕ್ಕಳಿಗೆ ನೋಟ್ ಪುಸ್ತಕಗಳು, ನೋಟ್ಬುಕ್ ಅಂದ್ರೆ ನೋಟ್ಬುಕ್ಗಳ ಜೊತೆಗೆ ಅವು ವಿತರಿಸಲಾಯಿತು. ಶಾಲಾ ಪಠ್ಯ ಪುಸ್ತಕಗಳನ್ನು ಬರ್ತಕ್ಕಂಥ ನೋಟ್ಬುಕ್ಗಳು ಕೊಡಲಾಯಿತು. ಮತ್ತು ಇನ್ನೂ ಈ ಸಂದರ್ಭದಲ್ಲಿ BRC ಆದಂಥ ಶ್ರೀ ಮಂಜುನಾಥ್ ಜೊತೆಗೆ ಕೆ ಜಗದೀಶ್ ಹಾಗೂ ರಾಧಾ ಮತ್ತು ಶಾಲಾ ಮುಖ್ಯೋಪಾಧ್ಯಾಯರಾದಂಥ ಶ್ರೀನಾಥ್ ಸರ್ ಅವರು ಮತ್ತು ಅಲ್ಲಿದ್ದಂಥ ಕಲಾವತಮ್ಮ ಸಿಬ್ಬಂದಿಯವರು, ಹೀಗೆ ಎಲ್ಲರೂ ಸಿಬ್ಬಂದಿ ಜೊತೆಗೆ ಶಾಲಾ ಮಕ್ಕಳ ಜೊತೆಗೆ ಮತ್ತು ಅಂಗವಿಕಲ ಮಕ್ಕಳ ಪೋಷಕರ ಜೊತೆಗೆ SDMC ಸದಸ್ಯ ನರಸಿಂಹಮೂರ್ತಿಯವರು ಸಹಿತ ಈ ಒಂದು ಸಂದರ್ಭದಲ್ಲಿ SDMCಯವರು ಹಾಜರಾತಿಯಲ್ಲಿ ಈ ಒಂದು ಕಾರ್ಯಕ್ರಮ, ಅವರ ಉಪಸ್ಥಿತಿಯಲ್ಲಿಯೂ ಸಹಿತ ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮತ್ತು ಶಿಸ್ತುಬದ್ಧವಾಗಿ ನಡೆಸಿಕೊಡಲಾಯಿತು. ಈ ಕಾರ್ಯಕ್ರಮಗಳ ಮೂಲಕ ವಿಶೇಷ ಚೇತನ ಮಕ್ಕಳಿಗೆ ಒಂದು ಕಾರ್ಯಕ್ರಮದ ಅವೇರ್ನೆಸ್, ಜಾಗೃತಿ ಮಾಡೋದರಿಂದ ವಿಶೇಷ ಚೇತನ ಮಕ್ಕಳಿಗೂ ಸಹಿತ ಆತ್ಮಸ್ಥೈರ್ಯ ಬರ್ತದೆ. ಯಾಕಂತಂದ್ರೆ ವಿಶೇಷ ಚೇತನ ಮಕ್ಕಳನ್ನು ಇಟ್ಕೊಂಡು ಕಾರ್ಯಕ್ರಮ ಮಾಡೋದೇ ಒಂದು ದೊಡ್ಡ ಹೊಸ ವಿಚಾರ. ಯಾಕಂದರೆ ವಿಶೇಷ ಚೇತನ ಮಕ್ಕಳು ಬೇರೆ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವುದಕ್ಕಿಂತ ನಮ್ಮ ವಿಶೇಷ ಚೇತನ ಮಕ್ಕಳಿಗೆ ಇಂಥ ಕಾರ್ಯಕ್ರಮಗಳ ಆಯೋಜನೆ ಮಾಡಿ ಅಂಥ ಮಕ್ಕಳಿಗೆ ಆ ಇಲಾಖೆ ಯೋಜನೆಗಳ ಬಗ್ಗೆ ಮತ್ತು ಕಾರ್ಯಕ್ರಮಗಳ ಬಗ್ಗೆ, ಅಲ್ಲಿ ಬರ್ತಕ್ಕಂಥ ಅಧಿಕಾರಿಗಳ ಬಗ್ಗೆ ಮತ್ತು ಶಿಕ್ಷಣ ಇಲಾಖೆಯ ಮೇಲಧಿಕಾರಿಗಳು, ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು, ಶಾಲಾ ಸಿಬ್ಬಂದಿಗಳು, ಮುಖ್ಯೋಪಾಧ್ಯಾಯರು, ಹೀಗೆ ಹತ್ತು ಹಲವಾರು ವಿಷಯಗಳನ್ನು ಹಂಚಿಕೊಳ್ಳೋದ್ರ ಮೂಲಕ ಅಂಥ ಮಕ್ಕಳಿಗೆ ಆತ್ಮಸ್ಥೈರ್ಯ ಬರುವುದರಲ್ಲಿ ಸಂದೇಹವಿಲ್ಲ. ಯಾಕಂದರೆ ಆತ್ಮಸ್ಥೈರ್ಯ ಬಂದರೆ ವಿಶೇಷ ಚೇತನ ಮಕ್ಕಳು ಚೈತನ್ಯ ಪೂರ್ಣವಾಗಿ ಅವರು ಸಹಿತ ಬೇರೆ ಮಕ್ಕಳ ಜೊತೆಗೆ ಅವರು ಸ್ಪರ್ಧಾ ಮನೋಭಾವ ಮತ್ತು ತಿಳಿದುಕೊಳ್ಳುವಂಥ ಆಸಕ್ತಿ, ಹೀಗೆಲ್ಲ ಹತ್ತು ಹಲವಾರು ವಿಷಯಗಳು ಅವರು ತಿಳಿದುಕೊತಾರೆ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮ ಎಲ್ಲ ಶಿಕ್ಷಣ ಇಲಾಖೆಯಲ್ಲಿ ಆಗಾಗ ನಡೀತಾ ಇರ್ತವೆ. ಆದ್ರೆ ಈ ನಡೀತಕ್ಕಂಥ ಸಂದರ್ಭದಲ್ಲಿ ಪಾಲಕರು, ಪೋಷಕರು ಮತ್ತು ಅಂಗವಿಕಲ ಮಕ್ಕಳನ್ನು ನೋಡ್ಕೊಳ್ತಕ್ಕಂಥ BIRT ಶಿಕ್ಷಕರು ಸಹಿತ ಇಂಥ ಮಕ್ಕಳಿಗೆ ಹೆಚ್ಚಿನ ಮುತುವರ್ಜಿ ವಹಿಸಿ ಅಂಥ ಮಕ್ಕಳನ್ನು ಮುಖ್ಯವಾಹಿನಿಗೆ ತರ್ತಕ್ಕಂಥ ಪ್ರಯತ್ನ ಆಗಲಿ ಅಂತೇಳಿ ವರದಿ ಸಲ್ಲಿಸ್ತಾ ಇದ್ದೀವಿ. ಈ ವರದಿಯನ್ನು ಕೊಟ್ಟವರು ಈ ಗಣೇಶ್ ಆರ್. ಇವರು DDRC ಅಂದರೆ ಶ್ರೀ ಸಾಯಿ ಪುನರ್ವಸತಿ ಕೇಂದ್ರ, ಅಂಗವಿಕಲ ಪುನರ್ವಸತಿ ಕೇಂದ್ರದ ನೋಡಲ್ ಅಧಿಕಾರಿಗಳಾಗಿರ್ತಾರೆ. ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೂ ಧನ್ಯವಾದಗಳು. ಮತ್ತು ಶಿಕ್ಷಣ ಇಲಾಖೆ ಎಲ್ಲ ಸಿಬ್ಬಂದಿಯವರಿಗೂ ಮತ್ತು ಅಧಿಕಾರಿಗಳಿಗೂ ಮತ್ತು ಅಂಗವಿಕಲ ಮಕ್ಕಳ ಜೊತೆಗೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಕ್ಕಳಿಗೆ ಬೆನ್ನೆಲುಬಾಗಿ ನಿಂತಂಥ ಪಾಲಕರಿಗೂ ಸಹಿತ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಹಾರ್ದಿಕ ಅಭಿನಂದನೆ ಸಲ್ಲಿಸುತ್ತಾ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.